Ashwini ಮೇಡಮ್ ಅವರು Yuva Rajkumar ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಸ್ಪೆಷಲ್ ಆಗಿರುವಂತಹ ಸರ್ಪ್ರೈಸ್ ಆಗಿರುವಂತಹ ಒಂದು ಕೇಕ್ ಅನ್ನು ಕೂಡ ತರಿಸಿ ಕಟ್ ಮಾಡಿಸಿದ್ದಾರೆ, ಮನೆಗೆ ಕರೆಸಿದ್ದಾರೆ. ಯಾಕೆಂದ್ರೆ ಅಕ್ಕಪಕ್ಕದಲ್ಲೇ ಮನೆ ಕೂಡ ಇರುವಂತದ್ದು. ಇದಕ್ಕಾಗಿ ಸದಾಶಿವನಗರದ Appu ಬೋಸ್ ಮನೆಗೆ ಇದೀಗ Yuva Rajkumar ಅವರು ಬಂದು ಕೇಕನ್ನು ಕೂಡ ಕಟ್ ಮಾಡ್ತಾರೆ. ನಂತರದಲ್ಲಿ ಇಲ್ಲಿ ಅಭಿಮಾನಿಗಳು ಸೇರಿರ್ತಾರೆ. ಅಭಿಮಾನಿಗಳು ಸನ್ಮಾನ ಮಾಡೋದು, ಹೂವು ಹೂವಿನ ಹಾರ ಹಾಕುವಂಥದ್ದು ಎಲ್ಲವೂ ಕೂಡ ನಡೆಯುತ್ತೆ. ಅಶ್ವಿನಿ ಮೇಡಮ್ಗೆ ಬಹಳಷ್ಟು ಖುಷಿ ಇದೆ. ಮಗನನ್ನ ಮುದ್ದಾಡ್ತಾರೆ, ತುಂಬ ಚೆನ್ನಾಗಿ ಸಿನಿಮಾವನ್ನು ಕೂಡ ಮಾಡ್ತಾರೆ. ಯಾಕೆಂದ್ರೆ ಪಿ ಆರ್ ಕೆ ಪ್ರೊಡಕ್ಷನಲ್ಲಿ ಎಕ್ಕಾ ಸಿನಿಮಾ ಕೂಡ ಈಗ Yuva Rajkumar ಎರಡನೇ ಸಿನಿಮಾ ಕೂಡ ಬರ್ತಾರೆ. ತುಂಬಾ ಸ್ಟೈಲಿಶ್ ಆಗಿ ಡಿಫ್ರೆಂಟ್ ಆಗಿ ಕೂಡ ಕಾಣಿಸ್ತಾ ಇದ್ದಾರೆ. Yuva Rajkumar ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ಯುವ ರಾಜ್ಕುಮಾರ್ನ ಮಗ ಅಂತಾನೆ ಸ್ವೀಕರಿಸಿದ್ರು Appu ಅವರು. ವಿನಯ್ ಮತ್ತು ಯುವ ಇದ್ದಾರಲ್ಲ, ಅದು ರಾಘವೇಂದ್ರ ರಾಜ್ಕುಮಾರ್ ಅವರ ಮಕ್ಕಳು ಬಹಳಷ್ಟು ಚೆನ್ನಾಗಿ ಒಳ್ಳೊಳ್ಳೆ ಹೆಸರನ್ನ ಮಾಡ್ತಾ ಇದ್ದಾರೆ, ಒಳ್ಳೆ ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಪುನೀತ್ ರಾಜ್ಕುಮಾರ್ ಅವರಿಗೆ ತುಂಬಾನೇ ಕ್ಲೋಸ್ ಆಗಿದ್ರು. ಪಾಪ ಪುನೀತ್ ಅವರು ಇದ್ದಿದ್ರೆ ಎಷ್ಟು ಕ್ಲೋಸ್ ಆಗಿ ಎಷ್ಟು ಚೆನ್ನಾಗಿ ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ರು. ಅಶ್ವಿನಿ ಮೇಡಮ್ ಅವರು ಮುಂದೆ ನಿಂತು Yuva Rajkumar ಅವರ ಒಂದು ಕೇಕನ್ನು ಕೂಡ ಕಟ್ ಮಾಡಿಸ್ತಾರೆ. ಒಂದು ಹುಟ್ಟುಹಬ್ಬವನ್ನು ಚೆನ್ನಾಗಿ ಆಚರಣೆ ಮಾಡಿದ್ದಾರೆ. ಅಭಿಮಾನಿ ಇನ್ನಷ್ಟು ನೆಕ್ಸ್ಟ್ ಲೆವೆಲಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಜನಸಾಗರ ಮತ್ತು ಪೋಸ್ಟರ್ಗಳಾಗಿರ್ಬೋದು, ಹೂವಿನ ಹಾರ, ಕೇಕ್ ತರುವಂಥದ್ದು, ಯುವರಾಜ್ ಕುಮಾರ್ನ ಭೇಟಿಯಾಗುವುದು, ಫೋಟೋ ತೆಗೆಸ್ಕೊಳ್ಳೋದು, ಸೊ ಈ ರೀತಿ ಎಲ್ಲವೂ ಕೂಡ ಸಂಭ್ರಮ ಸಡಗರ ಮುಗಿಲು ಮುಟ್ಟಿದೆ.